ಪ್ರೆಗ್ನೆನ್ಸಿಯಲ್ಲಿ ಮೊಟ್ಟೆ ತಿಂದ್ರೆ ಹುಟ್ಟೋ ಮಗುಗೆ ಕೂದಲೇ ಇರಲ್ವಾ? ಯಾರ್ ಗುರು ಹೇಳಿದ್ದು? ನಾನು ಕೂಡ ಇದನ್ನ ನಂಬಿಟ್ಟು ಫಸ್ಟ್ ಪ್ರೆಗ್ನೆನ್ಸಿ ಅಂದರೆ ರಿದಾನ್ ಹುಟ್ಟಿದಾಗ, ಹುಟ್ಟಕ್ಕೆ ಮುಂಚೆ ನನ್ನ ಪ್ರೆಗ್ನೆನ್ಸಿಯಲ್ಲಿ ನಾನು ಕೂಡ ಮೊಟ್ಟೆ ತಿಂತಾ ಇರಲಿಲ್ಲ. ಓ, ಮೊಟ್ಟೆ ತಿನ್ಬಿಟ್ರೆ ನನ್ನ ಮಗುಗೆ ಕೂದಲಿರಲ್ಲ ಅನ್ನೋ ರೀಸನ್ಗೆ ನಾನು ತಿಂತಿರ್ಲಿಲ್ಲ. ಬಟ್ ನನ್ನ ಮಗ ಹುಟ್ಟಿದಾಗ ಅವನ ತಲೆನಲ್ಲಿ ಕೂದಲೇ ಇರಲಿಲ್ಲ. ಸೊ ಮೊಟ್ಟೆ ತಿನ್ನೋದ್ರಿಂದ ಕೂದಲು ಇರುತ್ತೆ, ಮಗುಗೆ ಕೂದಲಿಲ್ಲ ಇರಲ್ಲ ಅನ್ನೋದು ಪ್ರಾಬ್ಲಮ್ ಅಲ್ಲ. ಮೇನ್ ಥಿಂಗ್ ಏನು ಅಂದರೆ, ಮೊಟ್ಟೆ is very good protein. Protein ಮಾತ್ರ ಅಲ್ಲ, ಅದರಿಂದ ವಿಟಮಿನ್ ಕೂಡ ಬರುತ್ತೆ, ಮಿನರಲ್ ಕೂಡ ಇರುತ್ತೆ and very good cholesterol. So ಇಷ್ಟೆಲ್ಲ ಬೆನಿಫಿಟ್ಸ್ ಮೊಟ್ಟೆನಲ್ಲಿದೆ ಅಂದರೆ, ಒಂದು ಗರ್ಭಿಣಿ ಹೆಣ್ಣು ಈ ಮೊಟ್ಟೆನ ತಿನ್ನೋದ್ರಿಂದ ಅವಳಿಗೆ ಯಾವುದೇ ತರಹಂತ ಹಾನಿ ಆಗೋದಿಲ್ಲ, ಇನ್ನು ಆರೋಗ್ಯವಾಗಿರ್ತಾಳೆ. ಅವಳಿಗೆ ಬೇಕಾಗಿರುವಂತಹ ಪ್ರೋಟೀನ್ ಎಲ್ಲನೂ ಆ ಮೊಟ್ಟೆಯಿಂದ ಸಿಗ್ತಾ ಇರುತ್ತೆ. ಅದಕ್ಕೆ ತಾನೇ ಅಂಗನವಾಡಿಯವರು ಮೊಟ್ಟೆನ ಕೊಡೋದು ಗರ್ಭಿಣಿ ಹೆಂಗಸರಿಗೆ. ಗೌರ್ಮೆಂಟ್ ಅವರೇನೇನೆ ಫುಡ್ ರೂಪದಲ್ಲಿ ಮೊಟ್ಟೆನ ಕೊಡ್ತಾ ಇದ್ದಾರೆ. ಅಂದರೆ ತಿಂಗಳಿಗೆ ಟ್ವೆಂಟಿ ಟು ಟ್ವೆಂಟಿ ಟು ಮೊಟ್ಟೆನ ಕೊಡ್ತಾ ಇದ್ದಾರೆ. ಅವರು ಎಲ್ಲ ಗರ್ಭಿಣಿ ಹೆಂಗಸರು ಆರೋಗ್ಯವಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಕೊಡ್ತಾ ಇದ್ದಾರೆ ಅಲ್ವಾ? ನಾವು ಏನೇನೋ ಲಾಜಿಕ್ ಎಲ್ಲ ಇಲ್ದಿರ ಮೊಟ್ಟೆ ತಿಂದರೆ ಕೂದಲಿರಲ್ಲ, ಕೂದಲು ಬರೋದಿಲ್ಲ, ಆ ಥರ ಏನೇನೋ ಅಸಂಪ್ಷನಲ್ಲಿ ಈ ಥರ ಪ್ರೋಟೀನ್ನ ತಿನ್ನೋದನ್ನು ಅವಾಯ್ಡ್ ಮಾಡಬಾರ್ದು. ಸೊ ಯಾರೆಲ್ಲ ಗರ್ಭಿಣಿ ಹೆಂಗಸರು ಮೊಟ್ಟೆ ಆಲ್ರೆಡಿ ತಿಂತಾ ಇದ್ದೀರಾ, ಓ ತಿಂದರೆ ಕೂದಲು ಉದ್ರೋಗುತ್ತೆ ಅಂತ ಥಾಟ್ ಇರೋರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಇವಾಗ ಕಮೆಂಟ್ ಮಾಡಿ. ಇದೇ ಥರದ ಇನ್ಫಾರ್ಮೇಷನ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.